ಬಾಲಕಿಗೆ ಸನ್ಯಾಸಿ ದೇವರ ಮೇಲೆ ಮನವಾಯ್ತು, ಅವರಿಗೀಕೆಯ ಮೇಲೆ ನೆಲೆಸಿತು ಚಿತ್ತ. ಕಾಣೆನು ಜಪ ಸಮಾಧಿಗಳ ಮೇಳವಿಸಿತು ಅನ್ಯೋನ್ಯರಾಗ, ಛಡಾಳಿಸಿದುದು ಅಭಿಲಾಷೆ. ಕಾಮನ ಬೇಲುವೆಗೆ ಬೆಂಡಾದುದು ಇಬ್ಬರ ಧೈರ್ಯವು ಅಡಿಗಡಿಗೆ, ಇಬ್ಬರ ಧೈರ್ಯವು ಅಡಿಗಡಿಗೆ ಬೆಂಡಾದುದು.
ಬಾಲಕಿಗೆ ಸನ್ಯಾಸಿ ದೇವರ ಮೇಲೆ ಮನಸ್ಸಾತು. ಅರ್ಜುನ ಸನ್ಯಾಸಿಗೆ ಸುಭದ್ರ ಮೇಲೆ ಮನಸ್ಸಾತು. ಪರಸ್ಪರ ಮನ್ಮಥನ ಬಾಧೆಗೆ ಸಿಲುಕಿದರು. ಅನ್ಯೋನ್ಯವಾಗಿ ಆಕರ್ಷಿತರು ಆದರು. ಈ ಕಳ್ಳ ಸನ್ಯಾಸಿಗೆ ಜಪ ತಪ ಪೂಜೆ ಎಲ್ಲ ಮರೆತೇ ಹೋಯಿತು. ಬಯಕೆ ಅಧಿಕವಾಯಿತು. ಕಾಮನ ಮಾಯೆಗೆ ಇಬ್ಬರ ಮನಸ್ಸು ದೃಢತೆಯನ್ನು ಕಳೆದುಕೊಂಡಿತು. ಬೆಂಕಿ ಮತ್ತು ಬೆಣ್ಣೆ ಒಂದೇ ಹತ್ತಿರ ಇದ್ದಾಗ ಬಿಸಿಗೆ ಬೆಣ್ಣೆ ಕರಗೋದು ಸಹಜ. ಹಾಗೆ ಇಬ್ಬರ ಮನಸ್ಸು ಕಾಮನ ಬಾಧೆಗೆ ಒಳಗಾಯಿತು.
ಮಿಡುಕುವುದು ಬಾಯ್ ಚಿತ್ತವಳಲಿ ತೊಡಕಿಹುದು, ಜಪಮಾಲೆ ಬೆರಳಲಿ ನಡೆಯುತ್ತಿಹುದು. ಅಕ್ಷಿಗಳು ಮುಕ್ಕುಳಿಸಿಹವು ಮಾನಿನಿಯ ಮೃಡನ ಪೂಜೆಗೆ ಕೈ ಸುಭದ್ರೆಯ ಹಿಡಿಹಿನಲಿ ಮನ ವರ ಸಮಾಧಿಯ ತೊಡಹು ಹೊರಗೆ ಒಳಗೆ ಇಂದು ಮುಖಿ ನರನಾಥ ಕೇಳೆಂದ.
ಈ ಸನ್ಯಾಸಿಯ ಬಾಯಿ ಅಲುಗಾಡುತ್ತಿತ್ತೇ ಹೊರತು ಆದರೆ ಮಂತ್ರ ಅಲ್ಲ ಅದು. ಮನಸ್ಸು ಸುಭದ್ರೆಯಲ್ಲಿ ನೆಲೆಸಿತ್ತು. ಕೈಯಲ್ಲಿದ್ದ ರುದ್ರಾಕ್ಷಿ ಮಾಲೆ ಬೆರಳ ಸಂಧಿಯಲ್ಲಿ ಸರಿದಾಡುತ್ತಿತ್ತು. ಅದು ಜಪ ಅಲ್ಲ. ಸನ್ಯಾಸಿಯ ಕಣ್ಣು ಮಾತ್ರ ಸುಭದ್ರೆಯನ್ನೇ ನೋಡುತ್ತಿತ್ತು. ಶಿವನ ಪೂಜೆ ಮಾಡುವ ಭಂಗಿಯಲ್ಲಿ ಸನ್ಯಾಸಿ ಕುಳಿತಿದ್ದರೂ ಶಿವನ ಬದಲಾಗಿ ಕಣ್ತುಂಬ ಸುಭದ್ರೆಯೇ ತುಂಬಿದ್ದಳು. ಶಿವನ ಧ್ಯಾನ ಮಾಡಲು ಏಕಾಗ್ರತೆ ಸಾಲದಾಯಿತು. ಸನ್ಯಾಸಿಗೆ ಈ ಅವಸ್ಥೆ ಆಯಿತು ಅಂತ ರೂಪಕ ಚಕ್ರವರ್ತಿ ಎಂದು ಬಿರುದಾಂಕಿತನಾದ ಕುಮಾರವ್ಯಾಸ ಅರ್ಜುನ ಸನ್ಯಾಸಿಯ ಮನಸ್ಸಿನ ತುಮುಲವನ್ನು ವರ್ಣಿಸಿದ್ದಾರೆ.